ಇಟ್ಸ್ ತುಂಬಾ ರೇರ್ ಕ್ವಾಲಿಟಿ ಅದು. ತುಂಬಾ ಜನಕ್ಕೆ ಗೊತ್ತಿದೆಯೋ ಗೊತ್ತಿಲ್ವೋ, ಒಂದು ಇಡೀ ದಿನ ಶೂಟ್ ಮಾಡಿ ಎಷ್ಟೇ ಸುಸ್ತಾಗಿದ್ರು ಮದ್ವೆಗೆ ಏನಾದ್ರು ಇನ್ವೈಟ್ ಮಾಡಿದ್ರೆ ಇವರು ಆ ಲೊಕೇಶನ್ ಇಂದ ಅಥವಾ ಅವ್ರ ಮನೆಯಿಂದ ಎಷ್ಟೇ ದೂರ ಇರ್ಲಿ, ಅದರ್ ಕಾರ್ನರ್ ಆಫ್ ಬ್ಯಾಂಗ್ಳೂರ್ ಇರ್ಲಿ, ಮದ್ವೆಗೆ ಹೋಗಿ ವಿಶ್ ಮಾಡಿ ಬರ್ತಾರೆ. So this is a very unique quality ಅಂತಾನೆ ಹೇಳ್ಬೋದು.
Thank you, thank you, thank you.
ಆ?
ಮದ್ವೆಗೆ ಪಾಪ ಆ, ನಟ ಸಾರ್ವಭೌಮ ಶೂಟಿಂಗ್ ಮಧ್ಯಾಹ್ನ ನಮ್ ಮದ್ವೆ ಆಗಿದ್ದು. ನನ್ ಬಾಗಲಕೋಟೆಯಲ್ಲೇ ಮದ್ವೆ ಮಾಡ್ಕೊಂಡಿದ್ದು. ಸೊ ಅಲ್ಲಿ ರಿಸೆಪ್ಷನ್ ದಿನ ಅವ್ರು ಇಲ್ಲಿ ಇರಲ್ಲ ಅಂತ ಒಂದ್ ಕಾರಣಕ್ಕೆ all five sixty kilometers he travel to Bagalkot. But ಮದ್ವೆಗೆ ಹೋಗಿ ಬಂದ್ಬಿಡೋಣ, ರಿಸೆಪ್ಷನ್ಗೆ ಇರ್ಲಿಲ್ಲ ಅಂದ್ರೆ ಪರವಾಗಿಲ್ಲ ಅಂತ ಹೇಳಿ. ಆ the I tell you, ಅವ್ರ ಪಾಪ ಬಂದು ಐದು ನಿಮಿಷ ಇರಕ್ಕಾಗಿಲ್ಲ ಅಲ್ಲಿ, ಐದು ನಿಮಿಷ ಇರಕ್ಕಾಗಿಲ್ಲ, ಅಷ್ಟು ಲಾಂಗ್ ಜರ್ನಿ ಮಾಡ್ಕೊಂಡ್ ಬಂದಿದ್ದಾರೆ. ಬಂದು ಹಿ ವಿಶ್ಡ್ ಅವರಿಗೆ ಎಲ್ಲಾರು ಜನರು ಮುದ್ದಾಡ್ಕೊಂಡು ಇದ್ ಮಾಡಿದ್ರಿ. ಸಮಾಧಾನದಿಂದ ಇರಿ, ನಾನ್ ಇಲ್ಲೇ ಇರ್ತೀನಿ, ಇಲ್ಲೇ ಇರ್ತೀನಿ, ನೀವ್ ಇರಿ ಅಂತ ಹೇಳಿ ನನ್ ಮದ್ವೆಲಿ ಊಟ ಮಾಡಿ then he just left. ಪಾಪ ನಿಮ್ಗೆ ತುಂಬಾ ಕಷ್ಟ ಆಯ್ತು ಸರ್ ಅವತ್ತು, ಐದ್ ನಿಮಿಷನೂ ಕುತ್ಕೊಳಕ್ ಆಗ್ಲಿಲ್ಲ ಅಂತ ನಾನಂದ್ರೆ, ಬಿಡ್ರಿ ಆ ಜನರಿಂದಾನೇ ಇವತ್ತಿರೋದ್ ನಾವು.
Which is so true ಅಲ್ವಾ?
ನಿಜ, ಅದು ಎಲ್ಲಾರ್ ಬಾಯಿಂದ ಬರಲ್ಲ ಹಾಗೆ.
ಅಂದ್ರೆ ಆ ಬರಲ್ಲ.
ಏ.
ಸೂರ್ಯನೊಬ್ಬ, ಚಂದ್ರನೊಬ್ಬ, ರಾಜನೂ ಒಬ್ಬ.